ಇವತ್ತು ಏನು YCW ಇದಕ್ಕೆ ನಮ್ಮ ಮರಸ್ವಾಮಿಯವ್ರನ್ನ ಮೆಂಬರ್ ಮಾಡಿದ್ರು ನಮ್ಮ ತಿಮ್ಮೇಗೌಡರು. ಅವರ ನೇತೃತ್ವದಲ್ಲಿ ಅವ್ರ ಕಷ್ಟ ಕಾಲದಲ್ಲಿ ಒಂದು 60,000 ರೂಪಾಯಿ ಪ್ರಥಮ ಬಹುಮಾನ ಬಂದದ್ರಿಂದ ಇವತ್ತು ಅವ್ರ ಕಷ್ಟ ಕಾಲದಲ್ಲಿ ಎಷ್ಟೋ ಅನುಕೂಲ ಆಗಿದೆ. ಹಂಗಾಗಿ YCW ಬಗ್ಗೆ ತಮ್ಮ ಅನಿಸಿಕೆ, ತಮ್ಮ ನಿರ್ಧಾರಗಳನ್ನು ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಂತೀನಿ.
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ BR ಅಂತ. ನಮ್ಮ ತಿಮ್ಮೇಗೌಡರ ತಂಡಕ್ಕೆ, ನಮ್ಮ ಮರಸ್ವಾಮಿ ಅವರಿಗೆ ಮಾರ್ಚ್ ತಿಂಗಳ ಒಂದು ಪ್ರಥಮ ಬಹುಮಾನ 60,000 ರೂಪಾಯಿ ಬಂದಿದೆ. ನಮಗೂ ನಮ್ಮ ತಂಡಕ್ಕೂ ಎಲ್ಲರಿಗೂ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಈ ರೀತಿ ಒಂದು 1,000 ರೂಪಾಯಿನ ಪ್ರತಿ ತಿಂಗಳು ಉಳಿತಾಯ ಮಾಡಿ, ನೀವು ಸಹ ಈ ರೀತಿಯಾದಂಥ ಬಹುಮಾನಗಳನ್ನ ಗೆಲ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ thank you.
Okay, ನಮಸ್ತೆ, ಪುಟ್ಟರಾಜ್ ಅಂತ. ಈ ಕಂಪ್ನಿನಲ್ಲಿ ಕೂಡ ಡೈರೆಕ್ಟರ್ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಾರ್ಚ್ ತಿಂಗಳಲ್ಲಿ ಪ್ರಥಮ ಬಹುಮಾನ ನಮ್ಮ ಮರಿಸ್ವಾಮಿ ಅವರಿಗೆ ಬಹುಮಾನ ಬಂದಿದೆ. ಸೊ ಅವ್ರಿಗೂ ಬಹುಮಾನ ಕೊಡೋಕ್ಕೋಸ್ಕರ ನಾವು ನಾಮದಿಂದ ಬಂದು ಒಂದು ವಿಡಿಯೋ ಮಾಡಿ ಎಲ್ಲರೂ ಕೂಡ ನೋಡಬೇಕಾಗಿ ಒಂದು ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೀವಿ. ನಮ್ಮ ಕಡೆಯಿಂದ CONGRATULATIONS ಸರ್, ಒಳ್ಳೆಯದಾಗಲಿ sir. Thank you sir.
ನಮಸ್ತೆ, ನಮ್ಮ ಹೆಸರು ನಾಗರಾಜ್ ಅಂತೇಳಿ. ನೋಡಿ, 8ನೇ ತಿಂಗಳ ಮೊದಲನೇ ಬಹುಮಾನ ಮರಸಮ್ಮಣ್ಣವರು ಅನ್ನೋರಿಗೆ ಬಂದಿದೆ. ಅವರು ಒಂದು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಒಂದು ನಂಬಿಕೆ ಇಟ್ಟು 1,000 ಉಳಿತಾಯ ಮಾಡಿದ್ದಾರೆ. 60,000 ಬಹುಮಾನ ಕೂಡ ಗೆದ್ದಿದ್ದಾರೆ. ಇದು ಅವರೊಬ್ಬರಿಗೆ ಅವಕಾಶ ಅಲ್ಲ, ಪ್ರತಿಯೊಬ್ಬರಿಗೂ ಗ್ರಾಹಕರಿಗೂ ಒಂದು ಅವಕಾಶ ಸಿಕ್ಕಿದೆ. ಎಲ್ಲರೂ ಉಪಯೋಗಿಸ್ಕೊಳ್ಳಿ, ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ, ಎಲ್ಲರೂ ಬೆಳೆಯೋಣ ಅಂತೇಳಿ ನಾನು ಮಾತನಾಡ್ತೇನೆ.
ಸ್ವಾಮಿ ಸರ್, ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ ಒಂದು 60,000 ಬಂದಿದೆ. ಅವರ ಕಷ್ಟ ಕಾಲದಲ್ಲಿ ಏನೋ ಒಂದು ಒಡವೆ ಇಟ್ಟಿದ್ರು, ಒಡವೆ ಬಿಡಿಸ್ಕೊಳ್ಳೋಕೆ ಒಂದು ಹೆಲ್ಪ್ ಆಗ್ತಾ ಇದೆ. ತುಂಬಾ ಖುಷಿ ಆಯ್ತು ಸರ್, ಇದು ಅಮೌಂಟ್ ಇಂದ ನಾನು ಒಡವೆ ಬಿಡಿಸ್ಕೋತಾ ಇದ್ದೀನಿ ಅಂತ. 100% ಅವ್ರದ್ದು ಏನಿದೆ, ಅವ್ರದ್ದು ನಮ್ಮ ಕಂಪ್ನಿಯಿಂದ ಏನು ಕೊಡಬೇಕಾದ ಅಮೌಂಟ್ ನಾವು ಪೇ ಮಾಡ್ತೀವಿ. ಅವರು ಅವ್ರ ಒಡವೆನ ಬಿಡಿಸ್ಕೋತಾರೆ. ತುಂಬಾ ಖುಷಿ ವಿಚಾರ ಆಗ್ತದೆ. ಒಂದು ಸಣ್ಣ ಸಣ್ಣ ವ್ಯಕ್ತಿಗಳಿಗೆ ಎಲ್ಲರಿಂದ ಎಲ್ಲರಿಂದ ಹೇಳ್ತೀವಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಥರ, ಒಗ್ಗಟ್ಟಿಂದ ಎಲ್ಲರಿಂದ ಒಬ್ಬ ವ್ಯಕ್ತಿ ಒಂದು ವ್ಯಕ್ತಿಗೆ ಹೆಲ್ಪ್ ಆಗ್ತದೆ ಅನ್ನೋ ತುಂಬಾ ಖುಷಿ ವಿಚಾರ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. Madeswamy sir, congrats, thank you. ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. Thank you, all the best.
Thank you.
Jai YCW, Jai YCW. Thank you, thank you, thank you, thank you.